ಸರ್ ಇಲ್ಲಿ ಡೆತ್ ಅಲ್ಲಿ ಆ ಹುಡುಗ ಬರ್ದಿರೋದ್ರ ಮೇಲೆ ಕೇಸ್ ಹಾಕಿರೋದು ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಪಾಡ್ ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ ಈಗ ಚಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳಿಸಂಗೆ ಬಾಯ್ ಬಡ್ಕೊಂತ ಇರ್ತಾರಲ್ಲ ಬನ್ನಿ ಚಿಕ್ಕಬಳ್ಳಾ ಬನ್ನಿ ಆ ಕುಟುಂಬದ ಪರ ನಿಂತ್ಕೊಳ್ಳಿ ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಚಲವಾದಿ ನಾರಾಯಣಸ್ವಾಮಣ್ಣ ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ ಹನ್ನೆರಡನೇ ವಾರ್ಡ್ ಇಪ್ಪತ್ತೊಂದರಲ್ಲಿ ಅತನು ಡ್ರೈವಿಂಗ್ ಅಲ್ಲಿ ಟೆಂಪ್ರರಿ ಕೆಲಸದಲ್ಲಿ ಇರ್ತಾನೆ ನಾಗೇಶ್ ಅನ್ನೋರ ಮುಖಾಂತರ ನಲವತ್ತು ಲಕ್ಷ ರೂಪಾಯಿ ಅವನು ಬರೆದಿರೋದು ಸಂಸದರಿಗೆ ಫಸ್ಟ್ ಇಪ್ಪತ್ತೈದು ಲಕ್ಷ ನಂತರ ಹದಿನೈದು ಲಕ್ಷ ನಾಗೇಶ್ ಅನ್ನೋರ ಮುಖಾಂತರ ಕೊಟ್ವಿ ಆದರೆ ಕಾಲ ನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗಲಿಲ್ಲ ಕಳೆದ ಮೂರ್ನಾಲ್ಕು ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು ಅರಾಜ್ ಮಾಡಿದ್ರು ಅಂತೇಳಿ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗ ನಿನ್ನೆ ಜೆಡ್ ಪಿ ಡಿ ಸಿ ಆಫೀಸ್ ಆಚೆ ಓಪನ್ ಫೀಲ್ಡ್ ಅಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಮಧ್ಯೆ ಸೂಸೈಡ್ ಮಾಡಿಕೊಂಡ ಸರ್ ಸೂಸೈಡ್ ಮಾಡಿಕೊಂಡ ಈಗ ನನ್ನ ಕ್ವಶನ್ ಇಷ್ಟೇ ಆ ಹುಡುಗ ದಲಿತ ಸಮುದಾಯದ ಹುಡುಗ ಓಪನ್ ಆಗಿ ನಲ್ವತ್ತು ಲಕ್ಷ ಕೇಳಿದ್ರು ನಲವತ್ತು ಲಕ್ಷ ಕೊಟ್ಟಿದ್ದೀನಿ ಯಾರ ಹತ್ರ ತಗೊಂಡು ಹೆಂಗ್ ಕೊಟ್ಟೆ ಎಲ್ಲಿ ಕೊಟ್ಟೆ ಯಾವತ್ತು ಕೊಟ್ಟೆ ಅಂತ ಪ್ರೂಫ್ ಹೇಳಿದಾನೆ ಸಂಸದರು ನಿಜವಾಗ್ಲೂ ಅವ್ರ ಪ್ರಾಮಾಣಿಕತೆ ಇದ್ರೆ ಅವರೇ ಸಿ ಐ ರಿಕ್ವೆಸ್ಟ್ ಮಾಡಬೇಕು ಈಗ ಈ ಆರೋಪ ಮಾಡ್ತಿರೋದು ನಾವಲ್ಲ ಡೆತ್ ನೋಟ್ ಅಲ್ಲಿ ಏನಿದೆಯೋ ನೋಡಿ ಸರ್ ಆ ಹುಡುಗ ತೀರ್ಕೊಂಡಿರೋ ಹುಡುಗ ಎಸ್ಸಿ ಅವರು ಶ್ರೀಮತಿ ಎಸ್ಟಿ ಅವ್ರಿಬ್ರದ್ದು ಲವ್ ಮ್ಯಾರೇಜ್ ಪಾಪ ನಾಲ್ಕೈದು ವರ್ಷದಿಂದ ಲಕ್ಷ ಸಾಲ ತೀರ್ಸಕ್ ತುಂಬಾ ಸ್ಟ್ರಗಲ್ ಮಾಡಿದಾನೆ ನಿನ್ನೆ ಹೆಲ್ಪ್ಲೆಸ್ ಆಗಿ ತೀರೋಗಿದ್ದಾನೆ ಅವ್ರ ಕುಟುಂಬದವ್ರ ಹೇಗೆ ಕಂಪ್ಲೇಂಟ್ ಕೊಟ್ಟಿದಾರೋ ಅದರ ಪ್ರಕಾರ ಅಟ್ರಾಸಿಟಿ ಕೇಸು ಆಗಿದೆ ನಂತರ ಕಾನೂನು ತನ್ನ ಕ್ರಮ ತಗೊಳ್ಳುತ್ತೆ ನಾವು ದಲಿತ ಸಮುದಾಯದ ಹುಡುಗನ ಪರ ನಾವು ನಿಲ್ತೀವಿ ಆದ್ರೆ ಈ ಕೇಸಲ್ಲಿ ನಾವ್ ಯಾರು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ನಾವ್ ಯಾರು ಹಸ್ತಕ್ಷೇಪ ಮಾಡಲ್ಲ ಸ್ಯೂಸೈಡ್ ನೋಟಲ್ಲಿ ಬರೆದಿದ್ದಾನೆ ಸರ್ ಒಂದು ಡ್ರೈವರ್ ಜಾಬ್ಗೆ ನಲವತ್ತು ಲಕ್ಷ ನಡೀತಿದೆ ಅಂದ್ರೆ ದಯವಿಟ್ಟು ಚಲವಾದಿ ನಾರಾಯಣಸ್ವಾಮಿ ಅನ್ನೋರೆ ಎಲ್ಲಿ ದಲಿತ ಸಮುದಾಯದ ಪ್ರೀತಿ ನಿಮಗಿದ್ರೆ ಬನ್ನಿ ಆ ಹುಡುಗನ ಪರವಾಗಿ ನಿಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ರಿಕ್ವೆಸ್ಟ್ ಮಾಡಿ ರಾಜೀನಾಮೆ ಸರ್ ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿ ಇಲ್ಲ ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅವ್ರದೇ ಕೇಂದ್ರ ಸರ್ಕಾರ ಅಲ್ಲ ಡಿಗೋ ಸಿ ಬಿ ಐ ಗೋ ಕೊಡಕ್ಕೆ ಸರ್ ಈಗ ಒಬ್ಬರ ಹತ್ರ ಡೀಲ್ ಮಾಡಿದ್ರೆ ಮುಖ ಎಲ್ಲ ಪರಿಚಯ ಇರುತ್ತೆ ದಿನಕ್ಕೆ ನೂರು ಜನರ ಹತ್ರ ಡೀಲ್ ಮಾಡಿದ್ರೆ ಎಲ್ ಫೇಸ್ ಐಡಿಯಾ ಇರುತ್ತೆ ಹಂಗಲ್ಲ ಸರ್ ನಾನು ಅನ್ಯತಾ ಭಾವಿಸ್ಬೇಡಿ ಈಗ ಒಬ್ಬರತ್ರ ಇಬ್ಬರತ್ರ ವ್ಯವಹಾರ ಮಾಡಿದ್ರೆ ಅವ್ರನ್ನ ಒನ್ ಟು ಒನ್ ಇದು ಮಾಡ್ತೀರಾ ಸಾವಿರಾರು ಜನರ ಹತ್ರ ಮಾಡಿದ್ರೆ ಎಲ್ ಸಿಗುತ್ತೆ ಅಂತ ವಿರುದ್ಧ ರಾಜಕೀಯ ಪಿತೂರಿ ಮಾಡಿ ಸರ್ ಇಲ್ಲಿ ಡೆತ್ ಆ ಹುಡ್ಗ ಬರ್ದಿರೋದ್ರ ಮೇಲೆ ಕೇಸ್ ಹಾಕಿರೋದು ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಪಾಡ್ ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ ಈಗ ಚಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳ್ಸಂಗೆ ಬಾಯ್ ಬಡ್ಕೊಂತ ಇರ್ತಾರಲ್ಲ ಬನ್ನಿ ಚಿಕ್ಕಬಳ್ಳಾಪುರ ಬನ್ನಿ ಆ ಕುಟುಂಬದ ಪರ ನಿಂತ್ಕೊಳ್ಳಿ ಸರ್ ಐ ಡಿ ಕೊಡ ಕೇಳಿ ಇಲ್ಲ ಅವ್ರದೇ ಸಿ ಬಿ ಐದೇ ಕೇಳಿ ಸತ್ಯ ಸತ್ಯತೆ ಆಚೆ ಬರಲಿ ತಪ್ಪಿದ್ರೆ ತಪ್ಪು ಸರಿ ಇದ್ರೆ ಸರಿ ನಮ್ದೇನಿದೆ ಸರ್ ಈಗ ನಮ್ಮ ನಮ್ಮೇಲೆ ನಮ್ ಕೇಳಂದ್ರೆ ಸಿಬಿಐ ಕೊಡ್ಸ ಕೇಳಿ ಅವ್ರದೇ ಅಲ್ವಾ ಸಿಬಿಐ ಸಿಬಿಐ ಕೊಟ್ರೆ ಒಂದು ಕಂಡೀಷನ್ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಗೆ ಬಿ ಸಿಬಿಐ ಕೊಡಲಿ ನಾನು ವೆಲ್ಕಮ್ ಮಾಡ್ತೀನಿ ಬಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಲಿ ಕ್ಲೀನ್ ಚಿಟ್ ಸಿಕ್ಕಿದ ಮೇಲೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿ ಅಲ್ವಾ ಮತ್ತೆ ಇನ್ನೊಂದು ಪ್ರಮುಖ ವಿಚಾರ ನಾನು ಛಲವಾದಿಯವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಬನ್ನಿ ಚಿಕ್ಕಬಳ್ಳಾಪುರ ಬನ್ನಿ ಈಗ ಆ ಕುಟುಂಬದ ಜೊತೆ ಕೂತ್ಕೊಳ್ಳಿ ನಿಮ್ಮ ಸಂಸದ ತಪ್ಪಿದ್ರೆ ತಪ್ಪು ಇಲ್ಲ ಅಂದರೆ ಆ ಕುಟುಂಬಕ್ಕೆ ಏನು ನ್ಯಾಯ ಕೊಡಿಸ್ತೀರೋ ಕೊಡಿಸಿ ಎಲ್ಲೆಲ್ಲೋ ಹೋಗ್ತಾರಲ್ಲ ಆ ಚಲೋ ಈ ಚಲೋ ಅಂತ ಮಾಡ್ತಾರಲ್ಲ ಬಾ ಛಲೋ ದಿನ ಅನ್ಸೋಣ ನಾನೇ ಕಾರ್ ತಗೊಂಡು ನಿಮ್ಮನ ಹತ್ರ ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಆ ಕುಟುಂಬದ ಜೊತೆ ಕುತ್ಕೊಂಡು ನ್ಯಾಯ ಕೊಡ್ಬೇಕು ನೀವು ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲೋ ದಿನ ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗಬೇಕು ಅಷ್ಟೇ ನನ್ನ ಕ್ಷೇತ್ರದ ದಲಿತ ಸಮುದಾಯದ ಹುಡುಗನಿಗೆ ಅನ್ಯಾಯ ಆಗಿದೆ ನೀವು ಬಾಯಿ ಬಿಚ್ಚಬೇಕು ಅಷ್ಟೇ ಇಲ್ಲ ನಾನ್ ಚಲುವ ದಿನಾಯಕನ ಪ್ರಶ್ನೆ ಮಾಡ್ತೀನಿ